ತಾಲ್ಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ವಾರ್ಷಿಕ ಸಭೆ ಹಾಗೂ ವಾಣಿಜ್ಯ ಮಳಿಗೆಗಳ ಉದ್ಘಾಟನಾ ಸಮಾರಂಭ ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಹುಣಸೂರಿನ ಟಿಎಪಿಸಿಎಂಎಸ್ ರೋಡ್ ಅಕ್ಕಿ ಗಿರಣಿ ಕಟ್ಟಡದ ಆವರಣದಲ್ಲಿ ಹುಣಸೂರು ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷ ಬಸವಲಿಂಗಯ್ಯ ಅವರ ಅಧ್ಯಕ್ಷತೆಯಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ ಅವರ ನೇತೃತ್ವದಲ್ಲಿ ಕರೆಯಲಾಗಿದೆ ಹಾಗೂ ನೂತನವಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆಗಳ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿದ್ದು, ಶಾಸಕ ಜಿಡಿ ಹರೀಶ್ ಗೌಡ ಹಾಗೂ ಸಂಘದ ಅಧ್ಯಕ್ಷ ಉಯ್ಗೂಡನಹಳ್ಳಿ ಬಸವಲಿಂಗಯ್ಯ ಅವರು ಉದ್ಘಾಟನೆ ಮಾಡಲಿದ್ದಾರೆ ಎಂದು ಉಪಾಧ್ಯಕ್ಷ ಕೆರಸನಹಳ್ಳಿ ರೇವಣ್ಣ ತಿಳಿಸಿದರು. ಇದೇ ವೇಳೆ ಸಂಘದ ನಿರ್ದೇಶಕರಾದ A C Kempegowda, B Nagaraju, G N Venkatesh, H P Babu, Ramesh, H N Chandrashekar, H Premakumar, H R Sujatha, Indukala, Mangalagauri, Anasuya, A S Hemalatha ಇವರ ಉಪಸ್ಥಿತಿಯಲ್ಲಿ ಸಭೆಯನ್ನ ನಡೆಸಲಾಗುವುದು ಹಾಗೂ ಕಟ್ಟಡದ ಉದ್ಘಾಟನೆಯನ್ನ ಮಾಡಲಾಗುವುದು ಎಂದು ಬಸವಲಿಂಗಯ್ಯ ಅವರು ತಿಳಿಸಿದರು.
ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ನಮ್ಮ ನೂತನ ಟಿ ಎ ಪಿ ಎಸ್ ಎಮ್ ಎಸ್ಸಿಂದ ನಿರ್ಮಾಣ ಆಗಿರುವಂಥ ನೂತನ ಕಟ್ಟಡವನ್ನು ನಮ್ಮ ಜನಪ್ರಿಯ ಶಾಸಕರು, ಸಹಕಾರ ಧುರೀಣರು ಆದ ಶ್ರೀ ಹರೀಶ್ ಗೌಡ್ರವರು ಉದ್ಘಾಟನೆ ಮಾಡ್ತಾರೆ. ಅವತ್ತು ನಮ್ಮ ಎಲ್ಲ ಸದಸ್ಯರುಗಳು, ನಮ್ಮ ಸೊಸೈಟಿ ಎಲ್ಲ ನಿರ್ದೇಶಕರುಗಳು ಮತ್ತು ಸದಸ್ಯರುಗಳು ಅವತ್ತು ಹಾಜರಿರ್ತಾರೆ. ಅದೇ ದಿನ ನಮ್ಮ ಮಹಾಮಂಡಲ ಸಭೆ ಕೂಡ ಇರ್ತದೆ. ಅದರಿಂದ ಎಲ್ಲ ಸದಸ್ಯರುಗಳು ಈ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಭಾಗವಹಿಸಿ ನಮ್ಮ ಸಹಕಾರ ಸಂಘದ ಯಶಸ್ವಿಗೆ ಕಾರಣರಾಗಬೇಕು ಅಂಥೇಳಿ ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಎಲ್ಲ ಸದಸ್ಯರಲ್ಲಿ ಮನವಿ ಮಾಡುತ್ತೇನೆ.
ಬಿಲ್ಡಿಂಗನ್ನು ಉದ್ಘಾಟನೆ ಮಾಡಿಸಿ, ಜೊತೆಗೆ ನಮ್ಮೆಲ್ಲ ತಾಲೂಕಿನ ಎಲ್ಲ ರೈತರಿಗೂ ಕೂಡ ನಮ್ಮಲ್ಲಿ ಏನು ರೈತರಿಗೆ, ರೈತರ ವ್ಯವಸಾಯಕ್ಕೆ ಮತ್ತು ರೈತರ ಶ್ರೇಯಸ್ ಅಭಿವೃದ್ಧಿಗೆ ಯಾವ ಇದನ್ನು ಮಾರಾಟ ಮಾಡ್ಬೋದು, ಅದಕ್ಕೆ ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ನಮ್ಮ ರೈತರಿಗೆ ಹೆಚ್ಚಿನ ಉಪಯೋಗ ಆಗಬೇಕು. ಈ ಸಂಸ್ಥೆ ಏನು ಏನು ಸಹಕಾರ ಕ್ಷೇತ್ರದಲ್ಲಿ ಒಂದು ನಾವೇನೇ ವ್ಯವಹಾರ ಮಾಡಿದ್ರು ನಾವು ರೈತರ ದಿಕ್ಕಿನಲ್ಲಿ ಯೋಚನೆ ಮಾಡಿ ಆ ವ್ಯವಹಾರವನ್ನು ರೈತರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ನಾವೆಲ್ಲರೂ ರೈತರ ಮಕ್ಕಳಾಗಿರೋದ್ರ ದೆಸೆಯಿಂದ ನಾವು ಹೆಚ್ಚಿನ ಆಸಕ್ತಿಯನ್ನು.